NRLM National Rural Livelihood Mission ರೀತಿ ಅಂತ ಒಂದೇ ಒಂದು ಕಾರ್ಯಕ್ರಮ ಕೊಡಿ, ಅಥವಾ ಒಂದೇ ಒಂದು ಕಾರ್ಯಕ್ರಮ ವಿಶ್ವಕರ್ಮ ಯೋಜನೆ ಅಂತ ಒಂದೇ ಒಂದು ಯೋಜನೆ ಕೊಡಿ. ನೀವು ಯಾವುದೇ ನಿಗಮದಿಂದ ಅಂತ ಕೊಟ್ಟಂಥ ಸಾಲಗಳು, ಒಬ್ಬನೇ ಒಬ್ಬ ವ್ಯಕ್ತಿಗೆ ಸಾಲ ಪಡ್ಕೊಂಡವನು ಒಂದು ಬ್ಯಾಂಕಿಂದ ಸಾಲ ತಗೊಂಡು ನಾನು ಈ ರೀತಿ ಒಂದು ಕೆಲಸಗಳನ್ನು ಮಾಡಿದ್ದೀನಿ, ಉದ್ಯೋಗ ನಿರ್ಮಾಣ ಮಾಡಿದ್ದೀನಿ, ಉದ್ಯೋಗ ಪಡ್ಕೊಂಡಿದ್ದೀನಿ, ಏನಾರು ಇದೆಯಾ? ಏನಾರು ನಿಮ್ಮ ಇದಕ್ಕೆ ಒಂದೇ ಒಂದು ಪಬ್ಲಿಕ್ ಸೆಕ್ಟರ್ ನೆಟ್ಟಿಗೆ ನಡೆಸೋಕ್ಕಾಗಿದೆ ನಿಮಗೆ? ಒಂದು ಉದ್ಯೋಗ ನಿರ್ಮಾಣ ಮಾಡಲಿಕ್ಕಾಗಿದೆ ನಿಮ್ಮ ಕೈಯಲ್ಲಿ? ಏನೂ ಮಾಡಲಿಕ್ಕಾಗಿಲ್ಲ. ಹಾಗಾಗಿ ಶಿಕ್ಷಕರ ವಿರೋಧಿ, ಶಿಕ್ಷಣ ವಿರೋಧಿಗಳು, ಗುಣಮಟ್ಟದ ಶಿಕ್ಷಣ ಬಡವ್ರ ಮಕ್ಕಳನ್ನು ಹಳ್ಳಕ್ಕೆ ತೆಳೆದು ಅಗಲೊತ್ತಲ್ಲಿ ಬಾವಿಗೆ ತಿಳಿದಂಥ ಸರ್ಕಾರ ಏನಾರು ಇದೆ, ಇದು ಕಾಂಗ್ರೆಸ್ ಸರ್ಕಾರ. ಇವ್ರ ಮಕ್ಕಳನ್ನೆಲ್ಲ CBSE school, ಇವ್ರ ಮಕ್ಕಳನ್ನೆಲ್ಲ ICSE school, ಇವ್ರ ಮಕ್ಕಳನ್ನೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲು, ಇವ್ರ ಮಕ್ಕಳನ್ನೆಲ್ಲ ವಿದೇಶದಲ್ಲಿ. ಆದರೆ ಇವರು ಸರ್ಕಾರಿನಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಈ ಸರ್ಕಾರಿ ಮಕ್ಕಳಿಗೆ ಸಿಗಲ್ಲ, ದ್ವಂದ್ವ ನೀತಿ. ನಿಮ್ಮ ಮಕ್ಕಳನ್ನು ಓದಿಸಿ ಸರ್ಕಾರಿ ಶಾಲೆಯಲ್ಲಿ. ನೀವು ಭಾಳ ಗುಣಮಟ್ಟದ ಶಿಕ್ಷಣ ಕೊಡ್ತೀನಿ, ಬಡವರ ಪರವಾಗಿದ್ವಿ ಅಂತ ಹೇಳ್ತೀರಲ್ಲ, ಬಡವರ ವಿರೋಧಿಗಳಂದರೆ ಕಾಂಗ್ರೆಸ್ನವರು. ಭಾಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸಮಾಜದಲ್ಲಿ ಬದಲಾಗ್ತಿರುವಂಥ ಎಲ್ಲ ಸಮಸ್ಯೆಗೂ ಪರಿಹಾರ ಇರೋದು ಶಿಕ್ಷಣದಲ್ಲಿ. ಆ ಶಿಕ್ಷಣ ಕೊಡುವಂಥವ್ರು ಶಿಕ್ಷಕರು. ಶಿಕ್ಷಕರ ವಿಚಾರದಲ್ಲಿ ನೇಮಕಾತಿ ಆಗಲಿ, ಒಂದೇ ಒಂದು ಒಳ್ಳೆ ಕೆಲಸ ಮಾಡಿರೋದಾಗಲಿ, ಒಂದು ಒಳ್ಳೆ ಸುಧಾರಣೆ ತಂದಿರೋದಲ್ಲಿ, ಹಾಳು ಮಾಡೋ ಕೆಲಸದಲ್ಲಿ ತೊಡಗಿರೋಂಥವ್ರು ಕಾಂಗ್ರೆಸ್ನವರು. ಇವತ್ತು CET ಪರೀಕ್ಷೆ ವಿಚಾರದಲ್ಲಾಗಲಿ, ಅಥವಾ 5ನೇ ಕ್ಲಾಸು, 7ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸ್ ಪಬ್ಲಿಕ್ ಎಕ್ಸಾಮ್ ಮಾಡೋದ್ರಲ್ಲೂ ಗೊಂದಲ, ದ್ವಂದ್ವ, ಗೊಂದಲ, ಸಮಸ್ಯೆ, ಎಲ್ಲಿ ನೋಡಿದ್ರು ಅಲ್ಲೇ, ಎಲ್ಲೋದ್ರೂ ಸಮಸ್ಯೆ ನಿರ್ಮಾಣ ಮಾಡಿಕೊಂಡು ಶಿಕ್ಷಣ ವಾತಾವರಣನೇ ಸಂಪೂರ್ಣವಾಗಿ ಹದಗೆಡಿಸಿದ್ದಾರೆ. ಯುವಕರ ವಿಚಾರದಲ್ಲಿ ಇದು ಯಾವುದು ಯುವ ನಿಧಿ ಅಂತ ಸುಮ್ಮನೆ ಡೋಂಗಿ ನಿಧಿ ಅಂತ ಹೇಳಿಬಿಟ್ಟು ಏನನ್ನು ಮಾಡದೆ. ಇವತ್ತು ನಮ್ಮ ಸರ್ಕಾರದಲ್ಲಿ ITI ನೀವು ನೋಡಿ, 180 ITI ಸಂಸ್ಥೆಗಳನ್ನು, ಯಾವ ಒಂದು ITIಗಳಿಗೆ ಅಡ್ಮಿಷನ್ ಆಗ್ತಿರ್ಲಿಲ್ಲ, ಇವತ್ತು ಎಷ್ಟು ಗುಣಮಟ್ಟ ಹೆಚ್ಚಿಸಿದ್ದೀವಿ. ಇಡೀ ದೇಶಕ್ಕೆ ಮಾಡೆಲ್, ITI ಸಂಸ್ಥೆಗಳ ಮಾಡೆಲ್ ಮಾಡಿದ್ದೀವಿ ಇಡೀ ದೇಶಕ್ಕೆ. ನಮ್ಮ ಮಾಡೆಲನ್ನು ಎಲ್ಲ ರಾಜ್ಯದವರು ರಿಪ್ಲಿಕೇಟ್ ಮಾಡಿದ್ರು. ಪಾಲಿಟೆಕ್ನಿಕ್ನಲ್ಲಿ ಮೊದಲು ಸೇರ್ತಿದ್ದವರು 50%, ಇವತ್ತು 100% ಅಡ್ಮಿಷನ್ ಆಗ್ತಿದೆ. 100ಕ್ಕೆ 100% ಅಡ್ಮಿಷನ್ ಆಗ್ತಿದೆ. C20 ಅನ್ನುವಂಥ ಒಂದು ಪ್ರೋಗ್ರಾಮನ್ನು ಕೊಟ್ಟು 100% ಅಡ್ಮಿಷನ್, ಎಲ್ಲರಿಗೂ ಸೇರೋರಿಗೆಲ್ಲ ಉದ್ಯೋಗ ಸಿಗ್ತಿದೆ. ಇವತ್ತು ITIನಲ್ಲಿ ಸೇರೋರಿಗೆ ಉದ್ಯೋಗ ಸಿಗ್ತಿದೆ, ಪಾಲಿಟೆಕ್ನಿಕ್ ಸೇರೋರಿಗೆ, GTTC, KGTTI, ಇಂಜಿನಿಯರಿಂಗ್ನಲ್ಲಿ ಈ ರೀತಿ ಇವತ್ತು ಗುಣಮಟ್ಟವನ್ನು ಹೆಚ್ಚಿಸುವಂಥದ್ದು. ಮತ್ತು ಎಲ್ಲ ಸರ್ಕಾರಿ ಡಿಗ್ರಿ ಕಾಲೇಜ್ಗಳನ್ನು 87% ಅಕ್ರಿಡೇಷನ್ ಕೊಡಿಸಿದ್ವಿ. 87% ಒಂದೇ ವರ್ಷದಲ್ಲಿ ಇಡೀ ದೇಶದಲ್ಲಿ ಇತಿಹಾಸ ನಿರ್ಮಾಣ ಮಾಡಿರುವಂಥದ್ದು.